ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, 7ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ SA 1 2 September 2025ಕ್ಕಾಗಿ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಎಸ್ ಬ್ಲೂ ಪ್ರಿಂಟ್ ಇದೆ, ಕ್ವಶನ್ ಪೇಪರ್ ಇದೆ, ಕೀ ಆನ್ಸರ್ ಇದೆ. ಸೊ ಯಾರಿಗೆ ನಮ್ಮಲ್ಲಿ ಕ್ವಶನ್ ಪೇಪರ್ಗಳು ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನ ಪರ್ಚೇಸ್ ಮಾಡಬೇಕಾಗ್ತದೆ. LBAಗಳು ಕೂಡ ಕೊಡ್ತಾ ಇದ್ದೀವಿ, ಅವುಗಳು ಕೂಡ ಸಿಗ್ತದೆ. ಓಕೆನಾ? Just WhatsApp message, do not call. ಓಕೆನಾ? ಸೊ ಫಸ್ಟ್ ಪ್ರಶ್ನೆ ಪತ್ರಿಕೆಯ ವಿನ್ಯಾಸವನ್ನು ನೋಡೋಣ. ಉಳಿದ ಎಲ್ಲ ವಿಷಯಗಳ ಲಿಂಕ್ಗಳನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಎಲ್ಲ ಸಬ್ಜೆಕ್ಟ್ದು ಕ್ವಶನ್ ಪೇಪರ್ಗಳು ಸಿಗ್ತವೆ. ಉದ್ದಿಷ್ಟವಾರು ಅಂಕ ಹಂಚಿಕೆ ನೋಡೋದಾದರೆ ಅರಿವಿಗೆ 12, ಗ್ರಹಿಕೆ 16, ಅಭಿವ್ಯಕ್ತಿ 8, ಪ್ರಶಂಸೆ 4, ಒಟ್ಟು 40. ಪ್ರಶ್ನೆ ವಿಧ ಆಧರಿಸಿ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರ 16 ಅಂಕ, ಕಿರು ಉತ್ತರ 16 ಅಂಕ, ಒಟ್ಟು 8, ದೀರ್ಘ ಉತ್ತರ 8 ಅಂಕ, ಒಟ್ಟು 40 ಅಂಕ. ಇನ್ನು ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ 12, ಸಾಧಾರಣ 20, ಆಮೇಲೆ ಕಠಿಣ 18 ಅಂಕ. ಆಮೇಲೆ ಇದು ಶಾರ್ಟ್ ಆಗಿರ್ತಕ್ಕಂಥ ಒಂದು ಪಾಠ ವಿತರಣೆ. ಯಾರೆಲ್ಲ ನೀವು ಓನಾಗಿ ತೆಗಿಬೋದು ಅನ್ನೋರು ಸೊ ರೆಫರ್ ಮಾಡಿರ್ಬೋದು. ಬಟ್ ಈ ಕ್ವಶನ್ ಪೇಪರ್ ಈ ಥರ ಇದೆ. ಫಸ್ಟ್ ಕ್ವಶನ್ ಪೇಪರಲ್ಲಿ 40% ಸಿಲೆಬಸ್ಸನ್ನು ತೆಗೆದುಕೊಂಡಿದ್ದೀವಿ ಆ್ಯಸ್ ಪರ್ ಡಿಪಾರ್ಟ್ಮೆಂಟ್ ರೂಲ್ಸ್. ಓಕೆನಾ? ಅಂದರೆ 3 ಗದ್ಯ, 3 ಪದ್ಯ, ಆಮೇಲೆ 2 ಪೂರಕ ಪಾಠದಿಂದ ಟೋಟಲಿ 8. ಸೊ ಟೋಟಲಿ 4 4 ಇದೆ, 3 3 ತೊಗೊಂಡು 40% ಕವರ್ ಆಗ್ತದೆ. ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳಿಗೆ 1 ಅಂಕದ 2, 2 ಅಂಕದ 2, ಒಟ್ಟು 4 ಪ್ರಶ್ನೆ 6 ಅಂಕ. ಸೀನ ಸೆಟ್ಟರು ನಮ್ಮ ಟೀಚರು 1 ಅಂಕದ 1, 2 ಅಂಕದ 2, ಒಟ್ಟಾರೆ 3 ಪ್ರಶ್ನೆ 5 ಅಂಕ. ಹಿಲ್ಟನ್ ಹೆಡ್ ಚಳವಳಿ ಇದೆ, 1 ಅಂಕದ 2 ಪ್ರಶ್ನೆ, 4 ಅಂಕದ 1, ಒಟ್ಟು ಪ್ರಶ್ನೆ 3, ಒಟ್ಟು ಅಂಕ 6. ಹುತ್ತರಿ ಹಾಡು ಪದ್ಯಪಾಠಕ್ಕೆ 2 ಅಂಕದ 2, 2 ಅಂಕ, 1 ಅಂಕದ 2, 2 ಅಂಕದ 2, 4 ಪ್ರಶ್ನೆ 6 ಅಂಕ. ಸ್ವಾತಂತ್ರ್ಯ ಸ್ವರ್ಗ ಪದ್ಯಪಾಠದಲ್ಲಿ 1 ಅಂಕದ 2 ಪ್ರಶ್ನೆ, 2 ಅಂಕದ 2 ಪ್ರಶ್ನೆ, 4 ಪ್ರಶ್ನೆ 6 ಅಂಕ. ಭಾಗ್ಯದ ಬಳೆಗಾರ 1 ಅಂಕದ 1, 2 ಅಂಕದ 1, 4 ಅಂಕದ 1, 3 ಪ್ರಶ್ನೆ 7 ಅಂಕ. ಬಸವಣ್ಣನವರ ಜೀವನ ದರ್ಶನದಲ್ಲಿ 1 ಅಂಕದ 2 ಪ್ರಶ್ನೆ, 2 ಪ್ರಶ್ನೆ 2 ಅಂಕ. ಗೊಂಬೆ ಕಲಿಸುವ ನೀತಿ ಸೊ ಪೂರಕ ಪಾಠ 2 ಅಂಕದ 1 ಪ್ರಶ್ನೆ, 1 ಪ್ರಶ್ನೆ 2 ಅಂಕ. ಸೊ ಟೋಟಲಿ ಕ್ವಶನ್ ಪೇಪರಲ್ಲಿ 1 ಅಂಕದ 12, 2 ಅಂಕದ 10, 4 ಅಂಕದ 2, 24 ಪ್ರಶ್ನೆ 40 ಅಂಕ. ಓಕೆ, ಸೊ ಎಲ್ಲ ಕ್ವಶನ್ ಪೇಪರ್ಗಳು ಇದೇ ಥರನಾಗಿರ್ತಕ್ಕಂಥದ್ದೇ ಇದ್ದಾವೆ. ಜಸ್ಟ್ ನಾನು ನಿಮ್ಗೆ ಏನು ಮಾಡ್ತೀನಿ ಅಂದರೆ ಪ್ರಶ್ನೆ ಪತ್ರಿಕೆ ಉತ್ತರ ಪುಟದ ಕರೆದುಕೊಂಡು ಹೋಗ್ತೀನಿ. ಇದು ಇತ್ತು ಆನ್ಸರ್ ಪೇಜ್. ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ SA 1 September 2025 ಉತ್ತರ ಪತ್ರಿಕೆ, ತರಗತಿ 7, ವಿಷಯ ಪ್ರಥಮ ಭಾಷೆ ಕನ್ನಡ, ಅಂಕ 40, ಸಮಯ 90 ನಿಮಿಷ. ಮೇನ್ ಫಸ್ಟ್ ಕೊಟ್ಟಿರೋ ಆಯ್ಕೆಗಳಲ್ಲಿ ಸರಿಯಾದುದನ್ನೇ ಆರಿಸಿ ಬರಬೇಕು. 3 ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 3 ಪ್ರಶ್ನೆ 3 ಅಂಕ. ಎಲ್ಲ ಪ್ರಶ್ನೆಗಳು LBAದಿಂದನೇ ಇದ್ದಾವೆ. LBA ಬಿಟ್ಟು ಬೇರೆ ಯಾವುದೇ ಪ್ರಶ್ನೆಗಳನ್ನ ಇಲ್ಲಿ ಹಾಕಿಲ್ಲ.
ಹಂಗಾರೆ ಸೀನಸೆಟ್ಟರು ನಮ್ಮ ಇನ್ನು ನಮ್ಮ ಟೀಚರು ಅಂತ ಇದೆ. ವಾಕ್ಯದಲ್ಲಿರುವ ಸರ್ವನಾಮ ಪದ ಕೇಳಿದರು. ಎ ಸೀನಸೆಟ್ಟರು, ಬಿ ಇನ್ನು, ಸಿ ಟೀಚರು, ಡಿ ನಮ್ಮ. ಆನ್ಸರ್ is D ನಮ್ಮ. ಎರಡನೇದು ಆಗಮನ ಪದದ ವಿರುದ್ಧ ಪದ ಅಂತ ಕೇಳಿದರು. ಸೊ ಆಗಮನದು ಎ ನಿರ್ಗಮನ, ಬಿ ಆಮದು, ಸಿ ರಫ್ತು, ಡಿ ಒಳಾಂಗಣ. ಎ ನಿರ್ಗಮನ is the right answer. 3 ಮಸ್ತಕ ಪದದ ಅರ್ಥ ಕೇಳಿದ್ದಾರೆ. ಎ ಪುಸ್ತಕ, ಬಿ ಮೆದುಳು, ಸಿ ಹೃದಯ, ಡಿ ಶರೀರ. So the right answer is B ಮೆದುಳು is the right one. ಇನ್ನು ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿ ಬರಲಿಕ್ಕೆ 3 ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 3 ಪ್ರಶ್ನೆ 3 ಅಂಕ. ಪ್ರಶ್ನೆ 4, ವೈದ್ಯರು ರೋಗಿಗೆ ಮದ್ದು ನೀಡಿದರು ಅಂತ ಇದೆ. ಕ್ರಿಯಾಪದ ಗುರುತಿಸಿ ಬರೀಬೇಕಾಗಿತ್ತು. ನೀಡಿದರು ಇದು ಕ್ರಿಯಾಪದ. ಐದನೇದು ಲಕ್ಸುರಿ ಪದದ ಕನ್ನಡ ರೂಪ ಬರಲಿಕ್ಕೆ ಕೇಳಿದರು. ವಿಲಾಸಿ. ಅಚ್ಚ ಕೆಂಪಿನ ಬಳೆ ಡ್ಯಾಶ್ ಗೀರಿನ ಬೆಳೆ, ಸೂಕ್ತ ಪದ ತುಂಬಬೇಕು. ಹಸಿರು ಗೀರಿನ ಬೆಳೆ, ಹಸಿರು is the right answer. ಇನ್ನು ಒಂದು ಪದ ಇಲ್ಲವೇ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ 6 ಪ್ರಶ್ನೆ ಕೇಳಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, ಒಂದು ಪ್ರಶ್ನೆ 1 ಅಂಕ, ಟೋಟಲಿ 6 ಪ್ರಶ್ನೆ 6 ಅಂಕ. ಪ್ರಶ್ನೆ 7, ಜಿಂಕೆ ಕುತ್ತಿಗೆಯಲ್ಲಿ ಏನಿತ್ತು? ಉತ್ತರ ಗೆಜ್ಜೆ. ಎಸ್, ಸಂಕುಚಿತ ಮನೋವೃತ್ತಿ ಅಳಿದರೆ ಏನಾಗುವುದು? ವಿಶ್ವವೆಂಬುದು ಹೋಳಾಗದೆ ಒಂದಾಗಿರುವುದು. ಭೂರಮೆಯು ಹೇಗೆ ನಿಂತಿದ್ದಾಳೆ? ಮೋಹನಗಿರಿಯ ಬೆರಗಿನ ರೂಪಿನಿಂದ ಅಂತ ಉತ್ತರ. ಇನ್ನು ಕಾವೇರಿಯ ತವರು ಮನೆ ಯಾವುದು ಅಂತ ಕೇಳಿದರು. ಕೊಡಗು. ಬಸವಣ್ಣನವರ ತಂದೆ ತಾಯಿಯವರ ಹೆಸರೇನು? ಮಾದಿರಜ ಮಾದಾಂಬೆ ಅಂತ ಇದೆ. ಇನ್ನು ಬಸವಣ್ಣನವರು ಬೋಧಿಸಿದ ಧರ್ಮದ ಜೀವಾಳ ಯಾವುದು ಕೇಳಿದರೆ ದಾನ, ದಯೆ, ನಿರಾಡಂಬರ, ವಿನಯ, ಭಕ್ತಿ, ದುಡಿಮೆ, ನಿಷ್ಕಾಮ ಕರ್ಮ ಮತ್ತು ಸರಳ ಜೀವನ. ಇಲ್ಲಿಗೆ 1 ಮಾರ್ಕ್ ಪೋರ್ಷನ್ ಮುಗೀತು. ಇನ್ನು 2 ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಸೊ ಫಸ್ಟ್ ಮೇನ್ಸಲ್ಲಿ ಏನು ಕೊಟ್ಟಿದ್ರು ಅಂದರೆ 2-3 ವಾಕ್ಯಗಳಲ್ಲಿ ಉತ್ತರಗಳನ್ನ ಬರೀಬೇಕು. ಸೊ ಟೋಟಲಿ ಇಲ್ಲಿ 10 ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ. ಸೊ ಟೋಟಲಿ 20 ಅಂಕಗಳು ಇಲ್ಲಿಂದ ನೀವು ಪಡಿಬಹುದು. 10 ಪ್ರಶ್ನೆ 2 ಅಂಕ, ಸೊ ಟೋಟಲಿ 20. ಸೊ ಫಸ್ಟ್ ಮೇನ್ ನೋಡ್ರಿ, ಯುವಕ ಕಾಡಿನಲ್ಲಿ ಹೇಗೆ ಮನೆ ನಿರ್ಮಿಸಿದ ಅಂತ ಕೇಳಿದ್ರು. ಬೆಳೆದ ಕಾಡನ್ನು ಕತ್ತರಿಸಿ ಮನೆ ಕಟ್ಟಿದ. ಮನೆಯ ಮುಂದೆ ತೋಟ ಮಾಡಿ ತನಗೆ ಏನು ಬೇಕೋ ಅದನ್ನು ಬೆಳೆದುಕೊಂಡು ಅಲ್ಲಿಗೆ ಉಳಿದ. ಇನ್ನು ನಾ ಡಿಸೋಜ ಅವರು ಬರೆದಿರುವ 2 ಕೃತಿಗಳನ್ನ ಕೇಳಿದರು. ಕಾಡಿನ ಬೆಂಕಿ, ದ್ವೀಪ, ಬಳುವಳಿ, ಮುಳುಗಡೆಯ ಊರಿಗೆ ಬಂದವರು, ಇವು ಡಾ ನಾಬರ್ ಡಿಸೋಜ ಅವರ ಕೃತಿಗಳು. 15, ಸೀನಸೆಟ್ಟರು ನಮ್ಮ ಟೀಚರು ಪಾಠದಲ್ಲಿ ನೀನು ಮೆಚ್ಚುವ ಪಾತ್ರ ಯಾವುದು, ಏಕೆ? ಸೊ ವಿದ್ಯಾರ್ಥಿಗಳು ಬರೆದಿರ್ತಕ್ಕಂಥ ಪದ, ವಾಕ್ಯ, ವಿಚಾರ ನೋಡಿ ಅಂಕಗಳನ್ನು ಕೊಡ್ತಕ್ಕಂಥ ಅಂಶ. ಇನ್ನು ರೈತ ಅನ್ನದಾತ ನಮಗೆಲ್ಲ ಉಪಕಾರಿ ಎಂಬ ಮಾತನ್ನು ಸಮರ್ಥಿಸಿ ಅಂತ ಕೇಳಿದರು. ಇಲ್ಲಿ ರೈತ ಅನ್ನದಾತ ನಮಗೆಲ್ಲ ಉಪಕಾರಿ. ರೈತ ಕಷ್ಟಪಟ್ಟು ಬೇಸಾಯ ಮಾಡಿ ಬೆಳೆ ಬೆಳೆಯದಿದ್ದರೆ ನಮಗೆಲ್ಲ ಆಹಾರವಿಲ್ಲದ ಜೀವನ ನಿರ್ವಹಣೆ ಬಹಳ ಕಷ್ಟ ಆಗ್ತದೆ. ವ್ಯವಸಾಯ ಮಳೆಯೊಡನಾಡುವ ಜೂಜಾಟವಾಗಿದ್ದರೂ ರೈತ ಅದನ್ನೆಲ್ಲ ಸಹಿಸಿಕೊಂಡು ನಮಗೆಲ್ಲ ಅನ್ನ ನೀಡುವ ಅನ್ನದಾತ ಅಂತ ಅನ್ನದಾತನ ನಾವೆಲ್ಲೂ ಗೌರವಿಸಬೇಕು ಅಂತ ಬರೆದ್ರೆ ಸಾಕು. ಇನ್ನು ಹುತ್ತರಿ ಹಬ್ಬವನ್ನು ಯಾವಾಗ ಆಚರಿಸ್ತಾರೆ ಅಂತ ಕೇಳಿದರು. ಹುತ್ತರಿ ಹಬ್ಬವನ್ನು ಕೊಡಗರು ಹೊಸ ಅಕ್ಕಿಯನ್ನು ಮನೆಗೆ ತರುವಾಗ ಆಚರಿಸುವ ಹಬ್ಬ. ಇದು ಕೊಡಗಿನ ಸುಗ್ಗಿ ಹಬ್ಬವೂ ಆಗಿದೆ.
18 ಕೊಡಗಿನವರ ವೇಷಭೂಷಣವನ್ನು ವರ್ಣಿಸಿ ಅಂತ ಕೇಳಿದ್ದಾರೆ. ಕೊಡಗಿನ ಪುರುಷರು ಸೊಂಟಕ್ಕೆ ಸುತ್ತುವ ವಸ್ತ್ರವನ್ನು ಕಟ್ಟಿ ತಲೆಗೆ ಸುತ್ತಿದ ಪೇಟದೊಂದಿಗೆ ಕೈಯಲ್ಲಿ ಪಾತುರೆ ಕೋಲ ಹಿಡಿದು ಕಪ್ಪು ಶ್ವೇತವರ್ಣದ ದಿರಿಸಿನೊಂದಿಗೆ ಮಿಂಚುವರು. ಮಹಿಳೆಯರು ಸಂಪ್ರದಾಯಬದ್ಧ ಸೀರೆಯೊಂದಿಗೆ ತಲೆಗೆ ವಸ್ತ್ರವನ್ನು ಸುತ್ತಿ ತಮ್ಮ ಸಂಸ್ಕೃತಿಯನ್ನು ಮರೆಯುವರು. ಇನ್ನು 19 ಕವಿಯು ಬಾಳು ಹೇಗೆ ಇರಬೇಕೆಂದು ಆಶಿಸಿದ್ದಾರೆ ಅಂತ ಕೇಳಿದ್ದಾರೆ. ಸೊ the answer is ಸುವಿಚಾರವೆಂಬ ಶುದ್ಧ ವಾಹಿನಿ ಹರಿದು ಎಲ್ಲರೂ ವಿಚಾರವಂತರಾಗಬೇಕು ಎಂಬುದು ಕವಿಯ ಆಶಯ. ಇನ್ನು ಕವಿ ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ಏನೆಂದು ಕರೆದಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಕವಿ ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ನಿರ್ಜನದ ಮರುಭೂಮಿ ಅಂತ ಕರೆದಿದ್ದಾರೆ. 21 ತವರು ಮನೆ ನೋಡಲು ಹೇಗಿದೆ? ತವರು ಮನೆಯು ಹೆಂಚಿನ ಮನೆಯಾಗಿದ್ದು ಕಂಚಿನ ಕದವನ್ನು ಹೊಂದಿದ ಮಿಂಚಿನಂತೆ ಹೊಳೆಯುವ ಎರಡು ಗಿಳಿಗಳು ಇವೆ. ಇನ್ನು ತಾವು ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುವ ಮೂರು ಸಂಗತಿಗಳು ಯಾವುವು ಅಂತ ಕೇಳಿದ್ದಾರೆ. ಕಬ್ಬಿನ ಮೈಯನ್ನು ಹಿಂಡಿದರು ನೋಯಿಸಿದರೂ ಮತ್ತೆ ಎಲ್ಲರಿಗೆ ಸಿಹಿಯನ್ನು ಕೊಡುತ್ತದೆ. ಗಂಧವನ್ನು ತೇದರೂ ಘಮಘಮಿಸುವ ಪರಿಮಳ ಕೊಡುತ್ತದೆ. ದೀಪವು ತಾನೇ ಹತ್ತಿದರೂ ಮನೆಗೆ ಬೆಳಕನ್ನು ತರ್ತದೆ. ಇವುಗಳೇ ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುವ ಮೂರು ಸಂಗತಿಗಳು. ಇನ್ನು ಪದ್ಯದ ಸಾರಾಂಶ ಕೇಳಿತ್ತು. ಅಲೆ ಆಡುತ್ತಾವೆ ಗಾನ ತಿರುಗುತ್ತಾವೆ ನವಿಲು ಸಾರಂಗ ನಲಿತಾವೆ ಬಳೆಗಾರ, ಅದೇ ಕಾನೋ ನನ್ನ ತವರೂರ, ಮುತ್ತೈದೆ ಎಲೆ ಹೆಣ್ಣೆ ತೋರು ಬಾರೆ ತವರೂರ. ಸೊ ಇಲ್ಲಿ ಏನು ಬರಿಬೇಕಂದ್ರೆ ತವರು ಮನೆಗೆ ಹೋಗುವ ದಾರಿಯಲ್ಲಿ ಅಲೆಮನೆ ಇದೆ, ಅಲ್ಲಿ ಕಬ್ಬಿನಿಂದ ರಸ ತೆಗೆಯುವ ಗಾನ ತಿರುಗುತ್ತದೆ, ನವಿಲು ಮತ್ತು ಸಾರಂಗಗಳು ನಲಿಯುತ್ತಿರುವ ಅದೇ ನನ್ನ ತವರೂರು ಎಂದು ಮುತ್ತೈದೆಯು ಬಳೆಗಾರನಿಗೆ ತನ್ನ ತವರು ಮನೆಗೆ ಹೋಗಲು ಗುರುತುಗಳನ್ನು ಹೇಳುತ್ತಾಳೆ. ಆದರೆ ಬಳೆಗಾರ ನನಗೆ ನಿನ್ನ ತವರೂರು ಗುರುತು ಸಿಗುತ್ತಿಲ್ಲ, ನೀನೇ ಬಂದು ತೋರಿಸು ಎಂದು ಮುತ್ತೈದೆ ಹೆಣ್ಣನ್ನು ಕೇಳುತ್ತಾನೆ ಅಂತ ನೀವು ಬರೆದ್ರೆ ಸಾಕು. ಇನ್ನು ಒಂದು ಗದ್ಯಭಾಗ ಕೊಟ್ಟಿದ್ದು, ಇದು ಮೈಸೂರು ದಸರಾಗೆ ಸಂಬಂಧಪಟ್ಟಂತೆ ಗದ್ಯಭಾಗ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ 4 ಪ್ರಶ್ನೆ ಕೊಟ್ಟಿತ್ತು. ಸೊ 4 ಉತ್ತರಗಳನ್ನು ಬರೆಸಬೇಕಿತ್ತು. ಸೊ ಫಸ್ಟ್ ಒನ್, ಮೈಸೂರು ದಸರಾ ಹಬ್ಬವನ್ನು ಏನೆಂದು ಇನ್ನೊಂದು ಹೆಸರಿನಿಂದ ಏನಂತ ಕರೀತಾರೆ ಕೇಳಿದರು, ನಾಡಹಬ್ಬ. ಜಂಬೂ ಸವಾರಿಯ ಅಂಬಾರಿಯಲ್ಲಿ ಯಾರನ್ನು ಇರಿಸಲಾಗ್ತದೆ? ಚಾಮುಂಡೇಶ್ವರಿ ದೇವಿ ಭಾವಚಿತ್ರ. ಮೈಸೂರು ದಸರಾ ಹಬ್ಬವನ್ನು ಎಷ್ಟು ದಿನಗಳ ಕಾಲ ನಡೀತದೆ? 10 ದಿನಗಳ ಕಾಲ. ಇನ್ನು ವಿಜಯದಶಮಿ ಯಾವ ಸಂಕೇತ ಅಂತ ಕೇಳಿದ್ರು, ಸತ್ಯ ಮತ್ತು ವಿಜಯದ ಸಂಕೇತ ಅಂತ ಬರೆದ್ರೆ ಸಾಕು. ಇದು ಮಾಡೆಲ್ ಕ್ವಶನ್ ಪೇಪರ್ ಇತ್ತು. ಇಂಟ್ರೆಸ್ಟ್ ಇದ್ದವರು ಪೇ ಮಾಡಿ ಕ್ವಶನ್ ಪೇಪರ್ ತೊಗೋಬೋದು. ಸೊ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.